ಶಕ್ತಿಧಾಮಕ್ಕೋಸ್ಕರ ಶ್ರೀಯುತ ಸಂಜಯ್ ಗೌಡ ಅವರು ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಒಂದು ಪ್ರೀತಿಯ ಕನ್ನಡದ ವಿಸಿಲು ಚಪ್ಪಾಳೆ ಶಿವಣ್ಣಂಗೆ ಬರಲಿ. ಯಾಕೆಂದರೆ ಶಿವಣ್ಣ ಒಂದು ಗೀತಕ್ಕಾಗಲಿ ಶಿವಣ್ಣ ಆಗಲಿ ಶಕ್ತಿಧಾಮ ಅನ್ನೋದೊಂದು ಇನಿಷಿಯಲಿಟಿ ತೊಗೊಂಡಿರೋದ್ರಿಂದ ನಾನು ಆ ಒಂದು ಮಗುನ ನಾನು ಅಡಾಪ್ಟ್ ಮಾಡ್ತೇನೆ. ಆ ಒಂದು ವರ್ಷದ್ದು ಈ ಕನ್ನಡ ರಾಜ್ಯೋತ್ಸವದ ದುಬೈ ಕಾರ್ಯಕ್ರಮದಿಂದ ಒಂದು ಉದ್ದೇಶ ಏನು ಅಂದರೆ, ಆ ಮಕ್ಕಳಿಗೆ ಕನ್ನಡಿಗರು ದುಬೈಯಲ್ಲಿರಲಿ ಬೆಂಗಳೂರಿರಲಿ ಶಿವಣ್ಣ ಹೆಜ್ಜೆಗೆ ನಾವು ಹೆಜ್ಜೆ ಯಾಕೆ ಹಾಕ್ತೀವಿ, ಆ ಒಂದು ಮಗುನ ನಾನು ಅಡಾಪ್ಟ್ ಮಾಡ್ತೀನಿ ಶಿವಣ್ಣ. ಸೊ ಎಲ್ಲರೂ ಯಾರ್ಯಾರು ಶಕ್ತಿಧಾಮದ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತದ್ದು ಎಲ್ಲ ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಒಂದು ಸಕ್ಸಸ್ಫುಲ್ ಆಗಿ ಏನಾದ್ರು ಒಂದು ಆಗಬೇಕು ಅಂದರೆ ಒಂದು ಒಳ್ಳೆ ಕಂಟೆಂಟ್ ಇರಬೇಕು. ಸೊ ಆ ಉದ್ದೇಶದಲ್ಲಿ I will take one, ನನ್ನ ಅಂದರೆ ಮಗು ಜವಾಬ್ದಾರಿ ನಾನು ಆ ಜವಾಬ್ದಾರಿ ನಾನು ತಗೋತೀನಿ ಶಿವಣ್ಣ. ಆ ಥರ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಆ ಮಕ್ಕಳ ಮೇಲೆ ಕಂಟಿನ್ಯೂಟಿ ಇರಲಿ. ಶಕ್ತಿಧಾಮನ ಬೆಳೆಸ್ಬೇಕು ಅಂತ ಇಲ್ಲಿರೋ ದುಬೈ ಕನ್ನಡಿಗರು ಕೂಡ ಹಲವಾರು ಜನ ಕೈ ಹಾಕಿ ನೀವೆಲ್ಲ ಸಪೋರ್ಟ್ ಮಾಡ್ಬೋದು. ಶಕ್ತಿಧಾಮ ಒಂದು ಉದ್ದೇಶ ಇರೋದು ನಾನು ಅಂತ ಹೋಗೋದಲ್ಲ, ನಾವು ಅಂತ ಇರಬೇಕು ಅನ್ನೋದನ್ನ ಅಪ್ಪು ಅವರಾಗ್ಲಿ ಶಿವಣ್ಣ ಅವರಾಗ್ಲಿ ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ರು. ಸೊ ಎಲ್ಲರ ಸಪೋರ್ಟ್ ಅದರ ರೀತಿ ಇರಲಿ. Thank you Shivanna.